ನನ್ನ ಪ್ರೀತಿಯ ಕನ್ನಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತೆಲ್ಲ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡ್ರಿ, ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಬರ್ತಾ ಇದ್ದೇವೆ ರೀ. ಹಾಗಿದ್ರೆ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡೋಣ ರೀ. ಇವಾಗ ಬ್ಯಾಂಗ್ಳೂರಿಂದ ಬಂದಾದಮೇಲೆ ಬಟ್ಟೆಗಳನ್ನು ಅರೇಂಜ್ಮೆಂಟ್ ಮಾಡಿ ಇಡಬೇಕಿತ್ತು ರೀ, ಮಾಡಿಡೋಕ್ಕಾಗಲಿಲ್ಲ. ನಮ್ಮ ಸೆಟಪ್ ಎಲ್ಲ ಯಾವ ಥರ ಆಗಿದೆ ನೋಡಿರಿ, ಸ್ವಲ್ಪ ಕ್ಲೀನಾಗಿ ಪ್ರಾಪರ್ ಅರೇಂಜ್ಮೆಂಟ್ ಮಾಡಿಬಿಡೋಣ. ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡಿ ಆಯ್ತು ರೀ. This is the final output. ಇನ್ನೇನು ವರ್ಕ್ ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರೊಳಗೆ ಕರೆಂಟ್ ಹೋಯ್ತು ನೋಡ್ರಿ. ಏನು ಮಾಡ್ತೀರಿ, ಸಮಸ್ಯೆಗಳು ಹಿಂಗೆ ರೀ, ಏನೋ ಒಂದು ಏನೋ ಸಮಸ್ಯೆಗಳು ಯಾಡನ ಹೋಗ್ತಾ ಇದಾವೆ. ಮೊನ್ನೆ ಸಿಲ್ವರ್ ಜೂಬ್ಲಿ ಅಲ್ಯೂಮಿನಿ ಮೀಟಿಗೆ ಹೋದಾಗ ಕೊಟ್ಟಿದ್ದೆ ನೋಡಿ, ಚೆನ್ನಾಗಿದೆ. ನಮ್ಮ ಶ್ರೀ ಜಾಲಪ್ಪನವರ 100ನೇ ವರ್ಷದ ಪ್ರಯುಕ್ತವಾಗಿ ಮತ್ತು 25 ವರ್ಷದ ಸಿಲ್ವರ್ ಜೂಬ್ಲಿ ಅದರ ಪ್ರಯುಕ್ತವಾಗಿ ತುಂಬ ಚೆನ್ನಾಗಿ ಫಂಕ್ಷನ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ಸಖತ್ತಾಗಿದೆ. ತುಂಬ ದಿನಗಳಿಂದ ಒಂದು ಪೇಔಟ್ ಅಕೌಂಟ್ ಇಶ್ಯೂ ಇತ್ತು, ಅದು ರಿಸಾಲ್ವ್ ಆಗ್ತಿರಲಿಲ್ಲ. ಅದ್ರ ಮೇಲೆ ನಾವು ವರ್ಕ್ ಮಾಡತ್ತಿದ್ವಿ. ಲಂಚ್ ಟೈಮ್ ಆಗಿದೆ, ಊಟ ಮಾಡ್ಕೊಂಬೋಣ ಇವಾಗ. ಊಟ ಮಾಡ್ಕೊಂಬಂದು ವರ್ಕ್ ಕಂಟಿನ್ಯೂ ಮಾಡೋಣ. ಏನೋ ಮಾಡಕತ್ತಿಲ್ಲಮ್ಮ ಇಲ್ಲಿ?
ಕಡಿಮೆ ಆಗೈತಿ.
ಮಸ್ತ್ ಊಟ ಮಾಡೋಣ್ರಿ ಇವಾಗ. ಅಡುಗೆ ಮಾಡತ್ತಾರ, ಬಿಸಿ ಬಿಸಿ ಅಡುಗೆ ಮಾಡತ್ತಾರ. ಊಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ಚಪಾತಿ ಇವತ್ತು, ರೊಟ್ಟಿ ಇಲ್ಲ, ಹಬ್ಬ ಇರೋ ಸಂಬಂಧ.
ಚಿನ್ನ ಹಾಕಿಡವನ.
ಚಪಾತಿ ಇಲ್ಲ, ತಿಂದೈತ್ರಿ. ರೈಸ್ ಊಟ ಮಾಡೋಣ ಇವಾಗ.
ಪಲ್ಯ ನಡೀತೈತೇನ್ರಿ?
ಸ್ವಲ್ಪ ಸ್ಪೈಸಿ ಬೇಕಿತ್ತು.
ಚಕ.
ಹ್ಞೂ.
ಇದನ್ನ ತಗೊಳ್ಳೇನ ಏನಿದೆ?
ಅಂದೆ.
ಬೇಕನ?
ಹ್ಞೂ ಹ್ಞೂ.
ಆದ್ರೆ ಹಾಕೋಬೇಡ.
ಜಸ್ಟ್ ನಮ್ದು ಊಟ ಆಯ್ತು ರೀ. ಊಟ ಮಾಡಿ ಬಂದು ಮಲಗಿಬಿಟ್ಟಿದ್ದೇನೆ ರೀ. ಹಬ್ಬದ ಊಟ ಸಂಪಾಗಿತ್ತ, ನಿದ್ದೆ ಹತ್ತಿದ್ದೆ ಗೊತ್ತಾಗಿಲ್ಲ. ಯಾವಾಗ ಎಚ್ಚರಾಗಿದೆ, ಮುಖ ತಗೊಂಡು ಫ್ರೆಶ್ ಅಪ್ ಆಗಿ ಇವಾಗ ಆಚೆ ಕಡೆ ಬರ್ತಾಯಿದ್ದೆ ನೋಡ್ರಿ. ಸಂಜೆ ವಾತಾವರಣ ಸಖತ್ತಾಗಿದೆ ಮಾತ್ರ, ವಾತಾವರಣ ಮಾತ್ರ ಸಖತ್ತಾಗಿದೆ ನೋಡ್ರಿ. ಮೋಡಗಳು ಯಾವ ಥರ ಇದಾವೆ ಅಂತೇಳಿ. ಹಾಗೆ ಜಸ್ಟ್ ವಾಕ್ ಮಾಡೋಣ ಅಂತ ಮೇಲ್ಗಡೆ ಬಂದೆ ರೀ. ಆಲ್ಮೋಸ್ಟ್ ವಾಕ್ ಮಾಡಿ ಮುಗಿತೀರ ನಮ್ದು. ಚೆನ್ನಾಗಿತ್ತು ವಾತಾವರಣ ಮತ್ತು ಸಖತ್ತಾಗಿದೆ. ಓಕೆ ಓಕೆ, ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಟೈಮ್ ಆಗಿದೆ. ಇವತ್ತಿನ ದಿನ ಹೆವಿ ಬ್ಯುಸಿ ಇತ್ತು ರೀ. Thank you so much for watching. Stay tuned for the new vlog. Life ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.